SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಎಲ್ಲದಕ್ಕೂ ಎಂಜಾಯ್ ಮಾಡಿದಾಗ, ಖುಷಿ ಪಟ್ಟಾಗ, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ತೋರಿಸಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಆಗ್ತಾ ಇದೆ. ಸಿನಿಮಾ ಇಷ್ಟೊಂದು ಪ್ರೀತಿ ಕೊಡ್ತಾ ಇದಾರೆ ಎಲ್ರು. So I am loving it. ತುಂಬಾ ಖುಷಿ ಆಗ್ತಾ ಇದೆ.
ಲವ್ ಅಂತ ಬಂದಾಗ ಇಬ್ರು ಹೀರೋಯಿನ್ ಒಂದೊಂದು ಅರ್ಥ ಕೊಟ್ಟಿದ್ದೀರಿ. ಏನ್ ಅನ್ಸುತ್ತೆ ಮೇಡಮ್, ನೀವು ಅವ್ರನ್ನ ನೋಡಿದಾಗ, ಅವ್ರು ನಿಮ್ಮನ್ನ ನೋಡಿದಾಗ?
So, ಇದು ಎಲ್ಲರ ಲೈಫ್ ಅಲ್ಲೂ ಇರುವಂತಹ ಸ್ಟೋರಿ ಇದು. ಸೊ ಎಲ್ರು ಎಕ್ಸ್ಪೀರಿಯನ್ಸ್ ಮಾಡುವಂತದ್ದೇ ಇದು. ಲೈಫ್, ಒಬ್ಬರ ಲೈಫ್ ಅಲ್ಲಿ ಒಂದು ಹುಡುಗಿ ತುಂಬಾ ಟಾರ್ಚರ್ ಕೊಡುವಂತ ಹುಡುಗಿ ಇರ್ತಾರೆ, ಒಬ್ಬರು ತುಂಬಾ ಟಾರ್ಚರ್ ಕೊಡುವಂತ ಹುಡುಗಿ ಇರ್ತಾರೆ, ಒಬ್ಬೊಬ್ರು ತುಂಬಾ ಪ್ರೀತಿ ಕೊಡ್ತಾರೆ. ಬಟ್ ನಿಜವಾದ ಪ್ರೀತಿ ನಿಮ್ಗೆ ಸಿಗಲ್ಲ. ಟಾರ್ಚರ್ ಕೊಡುವಂತ ಹುಡುಗಿ ನಿಮ್ಗೆ ಅವ್ರ ಜೊತೆ ನೀವು ಇರಕ್ ಆಗಲ್ಲ. ಸೊ ಈ ತರ ಒಂದು ಓವರ್ ಟಾರ್ಚರ್ ಪ್ರೆಷರ್ ಅಂತ ಒಂದು ಕತೆ ಮಾಡಿದೀವಿ. ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ. ಸೊ ಥಿಯೇಟರ್ ಬಂದು ಸಿನಿಮಾ ಇಷ್ಟ ಇಷ್ಟ ಆಗುತ್ತೆ ಪಕ್ಕ. You love it.
ನಿಮ್ ಇಬ್ರು ಪ್ರಕಾರ ಲವ್ ಅಂದ್ರೆ ಏನು?
ಲವ್ ಅಂದ್ರೆ understanding, trust, honesty. Understanding, trust and honesty, ಅದೇ ಲವ್.
ಅಂಡ್ ಒಬ್ಬರನ್ನ ಪ್ರೀತಿಸಿದಾಗ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಲೋ ಅಲ್ಲಿ ನೀವ್ ಇದ್ರು ಲೈಫ್ ಅಲ್ಲಿ, ಅವ್ರನ್ನ ಬಿಡ್ಬಾರ್ದು. ನೀವು ಬಿಟ್ಟಿಲ್ಲ ಅಂದ್ರೆ ಅದೇ ಟ್ರೂ ಲವ್.
ಯಾರ್ದು?
ಸಿನಿಮಾದಲ್ಲ, ಸಿನಿಮಾದಲ್ಲ, ಇಬ್ಬರು true love.
Yes. Thank you, thank you so much. Thank you for coming.
ನಾನೇನ್ ಎಕ್ಸ್ಪೆಕ್ಟ್ ಮಾಡಿದ್ರೋ ಅದು 10ರಷ್ಟಲ್ಲ, 100ರಷ್ಟು ಜಾಸ್ತಿ ಆಗಿದೆ. ಅದೇ ಖುಷಿ. ನನಗೇನ್ ಮಾತು ಬರ್ತಿಲ್ಲ. ಅದೇನೋ ಹೇಳ್ತಾರಲ್ವ, ಏನೋ ದೊಡ್ಡದಾಗ್ ಮ್ಯಾಜಿಕ್ ಆಗ್ಬಿಟ್ಟ ಇದೆ. ಈ 14 ವರ್ಷದ ಶ್ರಮ ಯಾಕೋ ಒಂದೇ ಸರಿ ಬ್ಲಾಸ್ಟ್ ಆಗೋ ತರ ಇದೆ. ಈ ತರ ರೆಸ್ಪಾನ್ಸ್, ಈ ತರ ಇದು ನಾನು 14 ವರ್ಷ ನಾನು ನೋಡಿಲ್ಲ. ಯುನಾನಿಮಸ್ಲಿ ಎಲ್ಲೆಂತಾನು ಫೋನ್ಸ್, ಎಲ್ಲ ಕಡೆಯಿಂದಾನು ಫೋನ್ಸ್, ತುಂಬಾ ಸೂಪರ್ ಇದೆ, ಸೂಪರ್ ಇದೆ, ಸೂಪರ್. ಅದು ಕೇಳ್ತಾರೆ ನನಗೆ ರಿಯಾಲಿಟಿ ಚೆಕ್ ಆಗ್ತದೆ. ರಿಯಾಲಿಟಿ ನಾ ಓಕೆ ನನ್ ಸಿನಿಮಾಗೆಲ್ಲ ಹೇಳ್ತಾರೆ. ಯಾಕಂದ್ರೆ ಎಷ್ಟೊಂದು ಶುಕ್ರವಾರ ಇದನ್ನ ನೋಡಿರೋದು, ಎಷ್ಟೊಂದು ಈ ಕ್ಯಾಮ್ರಾ ಬೇಸ್ ಮಾಡಿದ್ರು. ಈ ದಿನಕ್ಕೋಸ್ಕರ ಇಷ್ಟು ಕಾಲ್ಸ್ ಬರ್ತಿದ್ರೆ, ಮಗ ಸೂಪರ್ ಆಗಿದೆ ಅಂತ, ಸಿನಿಮಾ ಸೂಪರ್ ಆಗಿದೆ, ಗಾಂಧಿನಗರ ಟಾಕ್ ಎಲ್ಲ ಸೂಪರ್ ಇದೆ, ಆಡಿಯನ್ಸ್ ನೋಡಿದವರೆಲ್ಲ ಅದನ್ನ ಅಂತಿದ್ರೆ ಏನೋ ದೊಡ್ಡ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ಗೊತ್ತಿಲ್ಲ, ಅಂದ್ರೆ ಏನ್ ಹೇಳಿದ್ರೆ ಗೊತ್ತಿಲ್ಲ. ಕೆಲವ್ರು ಬರ್ತಾರೆ, ಅಣ್ಣ ನನ್ನ ಹುಡುಗಿ ನೆನಪಾಗ್ಲು ಅಂತಾಳೆ, ಬ್ರೇಕಪ್ ನಂದೇ ಬ್ರೇಕಪ್ ಸ್ಟೋರಿ ಅಂತಾರೆ, ನನ್ನ ಸ್ಟೋರಿ ಅಂತಾರೆ. ನಾನೇನೋ ಊಹೆ ಮಾಡ್ಕೊಂಡು ನನ್ ಸ್ಟೋರಿ ಬಂದಿದ್ರೆ, ಬಟ್ ಈಗ ಗೊತ್ತಾಗ್ತದೆ ಎಷ್ಟೊಂದು ಆಡಿಯನ್ಸ್ ಬಯೋಪಿಕ್ ತೆಗ್ದ್ಬಿಟ್ಟಿದ್ದೀನಿ ನಾನು ಅಂತ. ಸೊ ತುಂಬಾ ಖುಷಿ ಆಗ್ತಿದೆ.
ಎಸ್ಪೆಷಲಿ ಕಾಲೇಜ್ ಹುಡುಗರಂತೂ ನಾವು ಒಂದ್ ಮಾರ್ಕ್ ಮಾಡ್ಕೊಂಡಿರ್ತೀವಿ ಒಂದ್ ಸಿನಿಮಾ ಅಲ್ಲಿ, ಒಂದ್ 10 ಕಡೆ ನಕ್ಕಿದ್ರೆ ಸಾಕಪ್ಪ ಅಂತ. ಇಂಟರ್ವಲ್ಗೆ 30-40 ಕಡೆ ಆಗೋಯ್ತು. 30-40 ಅಂದ್ರೆ ನಾನು ಉತ್ಪ್ರೇಕ್ಷೆ ಅಲ್ಲ ಇದು, ಏನದು ಓವರ್ ಡೌ ಮಾಡ್ತಿಲ್ಲ. 30-40 ಕಡೆ ಇಂಟರ್ವಲ್ ಎಲ್ಲ, ಇಂಟರ್ವಲ್ ಬಿಫೋರ್ ಆಗೋಯ್ತು. ಅಂಡ್ ಎಸ್ಪೆಷಲಿ ಇಂಟರ್ವಲ್ ಅಲ್ಲಿ ಒಂದು ಪೀಕ್ ಮೂಮೆಂಟ್, ಆ ಟಾಯ್ಲೆಟ್ ಸೀನ್ ಒಂದು ಬಂದಾಗಂತೂ ನಿಜವಾಗ್ಲು ಆ ಸೀನ್ ನಾನು ಫಸ್ಟ್ ಬರ್ದಿದ್ದೀನಿ ಸಿನಿಮಾಗೆ. ಅಷ್ಟು ಕಿರಿಚ್ತಾ ಇದ್ರೆ, ಎಸ್ ನಾವ್ ಅನ್ಕೊಂಡಿದ್ವಲ್ಲ, ಒಂದು ಪ್ಲಾನ್ ಹಾಕಿದ್ವಿ. ಯಾವತ್ತು ಸ್ಕ್ರೀನ್ ಪ್ಲೇ ಒಂದು ಪ್ಲಾನ್ ಹಾಕೊಂಡಿದ್ವಿ. ನಾನು ಯಾವತ್ತು ಒಂದು ಸೀನ್ ಬರೆಯುವಾಗ ಈ ಸೀನು ಸಿನಿಮಾಗೆ ಏನ್ ಕೊಡುತ್ತೆ, ಈ ಸೀನು ಆಡಿಯನ್ಗೆ ಏನ್ ಟೇಕ್ ಅವೇ ಆಗುತ್ತೆ, ನನ್ನ ಸಿನಿಮಾಗೂ ಅದು ಸೀನ್ ಪ್ಲಸ್ ಆಗ್ಬೇಕು, ನೋಡೋ ಆಡಿಯನ್ಗೂ ಅದು ಇಷ್ಟ ಆಗ್ಬೇಕು. ಸೊ ಆ ಎಲ್ಲವೂ ಇಷ್ಟ ಆದಾಗ, ಅದೆಲ್ಲವೂ ಲೈಮ್ ಲೈಟ್ ಬಂದಾಗ, ಅದೆಲ್ಲವೂ ಸೂಪರ್ ಆಗಿ ಅನ್ಸ್ತಾ ಇದ್ದಾಗ, ಎಸ್ ಈಗ್ಲೂ ಹೇಳ್ತಾ ಇದೀನಿ, ಏನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ನನ್ಗೆ ಮಾತು ಬರ್ತಿಲ್ಲ, because ಅಷ್ಟೊಂದು ಕಾಲ್ಸ್ ಬರ್ತಿದೆ, ಅಷ್ಟೊಂದು ಮೆಸೇಜಸ್ ಬರ್ತಿದೆ. ಯುನಾನಿಮಸ್ ಪ್ರತಿ ಸಿನಿಮಾ ಆದ್ಮೇಲೆ ಇಂಟರ್ವಲ್ ಆ ಚೆನ್ನಾಗಿದೆ ಗುರು, ಆ ನೋಡೋಣ ಗುರು, ಆ ಇದು ಹಂಗಿದೆ ಹಿಂಗಿದೆ ಆಗ್ತಿದೆ. ಈ cinema straight away blockbuster review ಕೊಡ್ತಿದ್ದಾರೆ. Straight away there is no one point negative or one dot, ಒಂದು ಕರೆಕ್ಷನ್. ಪ್ರತಿ ಸರಿ ನನ್ ರೇಂಜ್ ಹೇಳೋರಲ್ಲ, ಇದು ಹಿಂಗಿದ್ರೆ ಚೆನ್ನಾಗಿತ್ತು ಹಂಗಿದ್ರೆ. ಈ ಸಿನಿಮಾಗೆ ಏನೋ ಗೊತ್ತಿಲ್ಲ, ಯಾವ್ದು ಇಲ್ಲ. ಯುನಾನಿಮಸ್ಲಿ ತುಂಬಾ ಇದಾಗ್ತಿದೆ. ಇಲ್ಲೂ ಅಷ್ಟೇ ಹೈದರಾಬಾದ್ ಇಂದ ಕಾಲ್ಸ್ ಬರ್ತಿದೆ. ಈಗ ತಾನೇ ರಾಜು ಕರ್ಕಲ ಅನ್ನ ಮಾಡಿದ್ರು, ಈ ವಾರ ನಮ್ದೇ ಟಾಪ್ ಅಲ್ಲಿ ಇದೆ, ಬಾ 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 ನೀನ್ ಬಾ ಅಂತಿದ್ದಾರೆ. ನನಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಅಂಡ್ ಅಫ್ಕೋರ್ಸ್ ನಾನು 13 ಸಿನಿಮಾ ಇಲ್ಲಿ ಮಾಡಿದವನು, ನನ್ನ ಫಸ್ಟ್ ಶೋ ಇಲ್ಲಿ ನಡೆದಿದ್ದು, ನಾನು ಹೀರೋ ಆಗಿ ನಾನು ಇಲ್ಲಿ ಇರ್ಬೇಕು, ಇಲ್ಲಿ ಬಂದಿದ್ದೀನಿ, ನನ್ನ ಪ್ರೇಕ್ಷಕರ ಹತ್ರ ನಾನು ಬಂದಿದ್ದೀನಿ. ನಾನೆಲ್ಲ ಬೇರೆ ಪ್ರೆಸ್ ಮೀಟ್ ಅಲ್ಲೂ ಹೇಳಿದ್ದೆ, ಜೀವನದಲ್ಲಿ ಎರಡೇ, ಒಂದು ಫೇಲ್ಯೂರು ಒಂದು ಸಕ್ಸಸ್. ಫೇಲ್ಯೂರ್ ಅನ್ನೋದು ಭಾರಿ ರೇಂಜ್ ಅಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು, ಅಂದ್ರೆ ಅದನ್ನ ಅಚೀವ್ ಮಾಡ್ಬಿಟ್ಟಿದ್ದೀನಿ. ಸಕ್ಸಸ್ ಒಂದು ಬಾಕಿ ಇತ್ತು. ಈಗ್ಲೂ ಹೇಳ್ತೀನಿ, ಏನೋ ಮ್ಯಾಜಿಕ್ ಆಗಿ ಅದನ್ನು ಅಚೀವ್ ಮಾಡೋ ತರ ಕಾಣಿಸ್ತಿದೆ ನನಗೆ, ಆ ವೈಬ್ ಕೊಡ್ತೀನಿ. ನನ್ಗೆ ಎಸ್ಪೆಷಲಿ ಪ್ರೆಸ್ ಅವ್ರು ನನ್ನ ಹತ್ರ ಬೆಟ್ ಹಾಕ್ತಿದ್ದಾರೆ, ನೀನ್ ನೋಡು, ನೀನ್ ನೋಡು, ನೀನ್ ಮಂಡೆ ನೋಡು ಅಂತಿದ್ರೆ ನನಗೆ, ನನ್ ಯಾವಾಗ ಮಂಡೆ ಬರುತ್ತಪ್ಪ, ಯಾವಾಗ ನನಗೆ ನಮ್ಮೂರು ಹೇಳ್ತಿದ್ರೆ, ನನಗೆ ಎಷ್ಟೋ ಜನ ಇಲ್ಲೇ ಇದ್ದಾರೆ, ನನಗ್ ಬೆಟ್ ಕಟ್ಟಿದ್ದಾರೆ, ನನ್ ಮಂಡೆ ಮಾತಾಡ್ತಿದ್ದಾರೆ, ಮತ್ತ ಮಂಡೆ ಮಾತಾಡ್ತೀನಿ ನೋಡಿ ಇಟ್ಟಾಗ ಅಂದ್ರೆ ನನಗ್ ಧೈರ್ಯ ತುಂಬ್ತಿದ್ದಾರೆ, ನನ್ಗೆ ಕುಗ್ಗಕ್ ಬಿಡ್ತಿಲ್ಲ, ನನಗ್ ಧೈರ್ಯ ತುಂಬ್ತಿದ್ರೆ ಅದು ಅನೀಶ್ ಉಳಿಸ್ಕೊಂಡಿರೋ ಪ್ರೀತಿ ವಿಶ್ವಾಸ ಅಂತ ನಾನು ಭಾವಿಸ್ತೀನಿ. ಅಂಡ್ ಎಲ್ಲ ನನ್ನ ಕನ್ನಡ ಪ್ರೇಕ್ಷಕರಿಗೂ ಹೇಳೋದೊಂದೇ, ಪ್ರತಿ ಸಿನಿಮಾ ಅವ್ರು ಹೇಳೋದೆ, ಬಟ್ ಈ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.